ನಮಸ್ತೆ ನನ್ನ ಪ್ರೀತಿಯ ಪಾಲಕ ಮತ್ತು ಆತ್ಮೀಯ ಪೋಷಕರಿಗೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹತ್ತು ಹಲವಾರು ರೀತಿಯ ಆಲೋಚನೆಗಳಲ್ಲಿರ್ತೀರಾ ಮತ್ತು ಅವರ ಭವಿಷ್ಯದ ಬಗ್ಗೆ ವಿಧ ವಿಧವಾದ ಕನಸಿನ ಮನೆಗಳನ್ನು ಕಟ್ಟಿರ್ತೀರ. ಒಳ್ಳೆ ಸ್ಕೋರ್ ಬರಬೇಕು, ಅದ್ಭುತವಾದ ವಿದ್ಯಾಭ್ಯಾಸದಿಂದ ಒಳ್ಳೆ ಜೀವನವನ್ನು ರೂಪಿಸ್ಕೊಳ್ಬೇಕು, ಸಮಾಜದಲ್ಲಿ ನೋಡುಗರಿಗೆ ಅಥವಾ ಕೇಳುಗರಿಗೆ ಒಬ್ಬ ಮಾದರಿ ವ್ಯಕ್ತಿಗಳಾಗಿ ರೂಪುಗೊಳ್ಳಬೇಕು. ಇನ್ನು ಹೀಗೆ ಹಲವಾರು ರೀತಿಯಲ್ಲಿ ಒಂದು ಮನಸ್ಸಿನ ಒಂದು ವಿಚಾರಗಳನ್ನ ಮಾಡ್ತಾ ಇರ್ತೀರ. ಈ ಎಲ್ಲ ಆಲೋಚನೆಗಳು ಮತ್ತು ನಿಮ್ಮ ಕನಸಿನ ಮನೆಗಳು ರೂಪುಗೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ನಾವು ಶ್ರಮ ವಹಿಸ್ಬೇಕಾಗತ್ತೆ. ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಯಾರಪ್ಪ ಇವರು ಅಂತ ಅಂದ್ಕೊಳ್ತಿದ್ದೀರಾ? ನಾನೊಬ್ಬ ಮಾನವ ಚೈತನ್ಯದ ಅನ್ವೇಷಕನಾಗಿರ್ತೇನೆ ಹಾಗೂ ಧ್ಯಾನ ಯೋಗ ಶಿಕ್ಷಕನಾಗಿರ್ತೇನೆ. ಹೌದು, ಪ್ರೀತಿಯ ನನ್ನ ಆತ್ಮೀಯ ಪಾಲಕ ಮತ್ತು ಪೋಷಕರೇ, ಈ ವಿಚಾರವನ್ನ ನಿಮಗೆ ತಿಳಿಸ್ಲಿಕ್ಕೆ ತುಂಬಾ ಕಾರಣಗಳಿವೆ. ಅದು ಏನು ಅಂತ ನೆಕ್ಸ್ಟ್ ನೋಡೋಣ. ಬಟ್ ಆದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಎಲ್ಲರೂ ಜೀವನದಲ್ಲಿ ಕಷ್ಟ ಅನುಭವಿಸ್ತಿದ್ದೀರಿ, ಅನುಭವಿಸ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿರುವಂಥದ್ದು. ಎಷ್ಟೋ ವಿಷಯಗಳಲ್ಲಿ ನಿಮ್ಗೆ ಅನುಭವ ಇದೆ. ನೀವು ಅನ್ಕೊಳ್ತಾ ಇರ್ತೀರಾ, ನಮ್ಮ ಕೆಲಸದಲ್ಲಿ ಏನೋ ಮಾಡಕ್ ಹೋದ್ರೆ ಇನ್ನೇನೋ ಆಗುತ್ತೆ, ಜೀವನ ನಡೆಸಕ್ಕೆ ತುಂಬಾ ಅಡೆತಡೆಗಳು ಬರ್ತಾ ಇದೆ ನಮ್ಗೆ ಅಂತ ಅಂತಿದ್ದೀರ, ಕೇಳಿರ್ತೀರ ಸಹ ಇದನ್ನೆಲ್ಲಲ್ಲೂ. ಆದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಸಹ ಕೆಲವು ಅಡೆತಡೆಗಳಿವೆ. ಅದೇನು ಅಂತ ಕೇಳ್ತೀರಾ? ತುಂಬಾ ಅಡೆತಡೆಗಳಿದೆ. ನಾನೊಂದು ಚಿಕ್ಕದಾದ ಒಂದು ಉದಾಹರಣೆ ಮೂಲಕ ನಿಮಗೆ ತಿಳಿಸ್ಕೊಡ್ತೇನೆ. ದಿನ ಬೆಳಗಾದ ತಕ್ಷಣ ನಿತ್ಯಕರ್ಮಗಳನ್ನ ಮಾಡ್ಕೋತಾರೆ ನಿಮ್ಮ ಮಕ್ಕಳು ಮತ್ತು ನೀಟಾಗಿ ರೆಡಿಯಾಗಿ ಶಾಲೆಗೆ ಬರ್ತಾರೆ. ಶಾಲೆಯಲ್ಲಿ ನಡೆಯುವಂಥ ಬೆಳಗಿನಿಂದ ಸಂಜೆವರೆಗೂ ನಡೆಯುವಂಥ ತರಗತಿಗಳಲ್ಲಿ ಅವರು ಪಾಲ್ಗೊಳ್ತಾರೆ. ಅದಾದ ನಂತರ ನಾಲ್ಕರಿಂದ ನಾಲ್ಕೂವರೆ ಗಂಟೆಗೆ ಶಾಲೆ ಬಿಡುತ್ತೆ. ಮನೆಗೆ ಬಂದ ತಕ್ಷಣ ಒಂದು ಹಾಫ್ ಅನ್ ಅವರ್ ಬ್ಯಾಗ್ನ ತೆಗೆದಿಟ್ಟು ಡ್ರೆಸ್ನ ಚೇಂಜ್ ಮಾಡಿಕೊಂಡು ಐದು ಗಂಟೆಯಿಂದ ಅಜ್ಜಿ ಮನೆಗೋ, ಇಲ್ಲ ಫೀಲ್ಡಲ್ಲಿ ಫ್ರೆಂಡ್ಸ್ಗೋ ಫ್ರೆಂಡ್ಸ್ ಮೀಟ್ ಮಾಡೋಕ್ಕೋ, ಇಲ್ಲ ಆಟ ಆಡ್ಲಿಕ್ಕೋ, ಇಲ್ಲ ಮೊಬೈಲ್ ನೋಡ್ಲಿಕ್ಕೋ, ಇಲ್ಲ ಟಿ ವಿ ನೋಡ್ಲಿಕ್ಕೋ, ಇನ್ನು ಕೆಲವು ಫಿಸಿಕಲ್ ಆಕ್ಟಿವಿಟೀಸಲ್ಲಿ ಅವರು ಅವರನ್ನ ತೊಡಗಿಸ್ಕೋತಾರೆ. ಅವರು ಎಲ್ಲ ಕೆಲಸ ಮುಗಿದ ನಂತರ ಮನೆಗೆ ಬರ್ತಾರೆ. ಎಲ್ಲ ಆಟಗಳನ್ನು ಪಾಠಗಳ ಅವ್ರ ಆಕ್ಟಿವಿಟೀಸ್ ಮುಗಿದ ನಂತರ ಐದರಿಂದ ಆರು ಇಲ್ಲ ಆರೂವರೆ ಇಲ್ಲ ಏಳು ಗಂಟೆಗೆ ಅವ್ರ ಮನೆಗೆ ಬರ್ತಾರೆ. ಸಂಜೆ ಏಳು ಗಂಟೆ ಮನೆಗೆ ಬಂದಾಗ ಮನೆಯಲ್ಲಿ ಸಹಜವಾಗಿ ಪೇರೆಂಟ್ಸ್ ಹೇಳೋದು ಒಂದೇ ಮಾತು ಮಕ್ಕಳಿಗೆ, ಆಯ್ತು ಕಂದ, ಇಷ್ಟೊತ್ತು ಆಟ ಆಡ್ ಬಂದಿದೀಯಾ, ಇನ್ನು ಆಯ್ತು, ನೀಟಾಗಿ ಮುಖ ತೊಳ್ಕೊಂಡು ಓದ್ಕೋ ಅಂತ ಹೇಳ್ತಾರೆ. ಸರಿ, ಇಷ್ಟೊತ್ತು ಫ್ರೀಡಮ್ ಕೊಟ್ಟಿದ್ದಾರೆ, ಈ ಟೈಮಲ್ಲೂ ಸಹ ನಮ್ಗೆ ಏನಾದ್ರು ಓದ್ಕೋತ ಕೂತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ಪೇರೆಂಟ್ಸ್ ಬೈತಾರೆ ಅನ್ನೋ ಬೈಕೋ, ಇಲ್ಲಾಂದ್ರೆ ನಮಗ್ ನೆಕ್ಸ್ಟ್ ಫ್ರೀಡಮ್ ಸಿಗಲ್ಲ ಅನ್ನೋ ಒಂದು ವಿಚಾರಕ್ಕೋ ಆಲೋಚನೆಗೋ ಏನೋ ಮಾಡ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ನೀಟಾಗಿ ಹೇಳಿದ ಪ್ರಕಾರನೇ ಪುಸ್ತಕ ತಗೊಂಡು ಕೂತ್ಕೋತಾರೆ. ಸೊ ಪುಸ್ತಕ ತೆಗೆದು ಕೂತಿದ ತಕ್ಷಣ ಅವ್ರಿಗೆ ಕಾಣಿಸ್ತಾ ಇರೋದು ಬರೀ ಅಕ್ಷರಗಳು ಮಾತ್ರ ಕಾಣಿಸ್ತಾ ಇರುತ್ತೆ. ಅದು ಓದುವಿಕೆಯ ಒಂದು ಹ್ಮ್ ಪಾಶ್ಚರ್ ಆಗಿರುತ್ತೆ ಹೊರತಾಗಿ ಅವರು ಓದುವಂತ, ಅವರು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಯಾವುದೇ ಪಠ್ಯಕ್ರಮಗಳು ಅವರ ಗಮನಕ್ಕೆ ಹೋಗೋದಿಲ್ಲ. ಇದಕ್ಕೊಂದು ಚಿಕ್ಕ ರೀಸನ್ ಇದೆ. ಏನಂತ ಹೇಳಿದ್ರೆ, ಈ ಒಂದರಿಂದ ಒಂದೂವರೆ ಗಂಟೆಯನ್ನು ನೀವು ಸಾಯಂಕಾಲ ಫ್ರೀಡಮ್ ಕೊಡ್ತೀರಲ್ವಾ, ಆ ಫಿಸಿಕಲ್ ಆಕ್ಟಿವಿಟೀಸ್ ಅಲ್ಲಿ ಇವ್ರು ಏನೇನು ಅವರನ್ನು ಅವರು ತೊಡಗಿಸ್ಕೊಂತಿದ್ದಾರೆ ತೊಡಕೊಂಡ್ ತೊಡಗಿಸ್ಕೊಂಡಿರ್ತಾರೆ. ಸೊ ಆ ಟೈಮಲ್ಲಿ ಮನೆಗೆ ಬಂದ ನಂತರ ಅದೇ ವಿಚಾರ ಅವ್ರಿಗೆ ಮೈಂಡಲ್ಲಿ ಎಕೋ ಆಗ್ತಾ ಇರುತ್ತೆ. ಸೊ ಎಲ್ರಿಗೂ ಗೊತ್ತು, ಮನಸ್ಸಿನ ಆಲೋಚನೆಯನ್ನ ಯಾರ ಯಾರಿಗೂ ಸಹ ತಡೆ ಹಿಡಿಲಿಕ್ಕಾಗಲ್ಲ ಅನ್ನೋದು. ಸೊ ಈ ಆಲೋಚನೆಯನ್ನ ಹೇಗೆ ನಿ ಸ್ಥಗಿತಗೊಳಿಸ್ತೀರಿ, ಹೇಗೆ ನಿಲ್ಲಿಸ್ತೀರಿ ಈ ಆಲೋಚನೆಯನ್ನ? ನಾವು ಮಾಡುವಂತ ವಾಸ್ತವ ಸಂದರ್ಭಕ್ಕೆ ತಕ್ಕಂತೆ ಕಾರ್ಯಗಳನ್ನು ಮಾಡುವಾಗ ಆಲೋಚನೆಗಳು ಸ್ಥಗಿತ ಆಗಲ್ಲ. ಸೊ ಆವಾಗ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಅನ್ನೋದು, ಅವರ ವಿದ್ಯಾಭ್ಯಾಸ ಮಾಡುವಂತ ಇರ್ತಕ್ಕಂಥ ಅಕ್ಷರಗಳ ಬೆಲೆ ಅವ್ರ ಕಡೆ ಅವ್ರಿಗೆ ಗಮನನೇ ಹೋಗಲ್ಲ. ಅಂದಾಗ ಅದು ಹೇಗೆ ನೆನಪುಳಿಯುತ್ತೆ?
ಅಭ್ಯಾಸ ಮಾಡಿದಂಥ ಪಠ್ಯಕ್ರಮ ನೆನಪುಳಿಲಿಲ್ಲ ಅಂತಂದ್ರೆ ಅವರಿಗೆ ಪರ್ಸೆಂಟೇಜ್ ಹೇಗೆ ಬರುತ್ತೆ, ಸ್ಕೋರ್ ಹೇಗೆ ಬರುತ್ತೆ? ಸೊ ಇದನ್ನ ಪಾಲಕ ಮತ್ತು ಪೋಷಕರು ತುಂಬಾ ಗಂಭೀರವಾಗಿ ಮತ್ತು ಸೂಕ್ಷ್ಮವಾಗಿ ಪರಿಗಣಿಸಬೇಕಾಗುತ್ತೆ. ನಿಜ ನನ್ನ ಪಾಲಕ ಮತ್ತು ಪೋಷಕರೇ, ನಾನೊಬ್ಬ ಶಿಕ್ಷಕನಾಗಿ ಪಾಲಕ ಮತ್ತು ಪೋಷಕರಿಗೂ ಕೂಡ ಕೆಲವು ಸೂಕ್ಷ್ಮವಾದ ವಿಚಾರಗಳನ್ನ ಗಮನಕ್ಕೆ ತರೋದು ನನ್ನ ಕರ್ತವ್ಯ ಮತ್ತು ಜವಾಬ್ದಾರಿಯೂ ಸಹ. ಆ ಕಾರಣಕ್ಕೋಸ್ಕರ ಈಗ ಈ ಒಂದು ಆಲೋಚನಾ ಸ್ಥಿತಿಯನ್ನ, ಈ ತರದ ಒಂದು ಇಕೋಸಿಸ್ಟಮ್ ಆಗಿರ್ಬೋದು, ಇನ್ನು ತುಂಬಾ ಹಲವಾರು ಹಲವಾರು ರೀತಿಯ ಅಡೆತಡೆಗಳಿದೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ. ಸೊ ಅದನ್ನ ಸಂಪೂರ್ಣವಾಗಿ ಸರಿಪಡಿಸ್ಬೇಕು ಅನ್ನೋದಕ್ಕೋಸ್ಕರ, ಅದನ್ನ ಸಂಪೂರ್ಣವಾಗಿ ಗುಣಪಡಿಸ್ಬೇಕು ಅಂತಾನೆ ಈ Chaithanya Dhyana yoga ಅನ್ನುವಂಥ ತರಗತಿಗಳನ್ನ ಪ್ರಾರಂಭ ಮಾಡ್ತಿದ್ದೇವೆ. ಇದು ನಿಮ್ಮ ಮಕ್ಕಳಲ್ಲಿ ಅದ್ಭುತವಾದ ಬದಲಾವಣೆಯನ್ನ ತರುತ್ತೆ. ಅವರ ಆಲೋಚನೆಯಲ್ಲಿ, ಅವರ ಬುದ್ಧಿಮತ್ತೆಯಲ್ಲಿ ಮತ್ತು ಅವರ ನಡವಳಿಕೆಯಲ್ಲಿ. ಸೊ ಇವು ತುಂಬಾ ವಿಚಾರಗಳಿದೆ, ಅಷ್ಟು ವಿಚಾರಗಳನ್ನ ನಾನು ಇಲ್ಲಿ ಹೇಳಲಿಕ್ಕಾಗಲ್ಲ. ಸಂಕ್ಷಿಪ್ತವಾಗಿ ಪಾಲಕ ಮತ್ತು ಪೋಷಕರ ಗಮನಕ್ಕೆ ತರಲಿಕ್ಕೆ ಅಂತ ಹೇಳ್ಬಿಟ್ಟು ಈ ಚಿಕ್ಕ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ತರಿಸ್ತಾ ಇದ್ದೇನೆ, ತಲ್ ತರ್ತಾ ಇದ್ದೇವೆ. ಸೊ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಪಾಲಕ ಮತ್ತು ಪೋಷಕರಿಗೆ ಈ ವಿಚಾರವನ್ನ ತಿಳಿಸಿಕೊಡಿ, ಅವರಿಗೆ ಶೇರ್ ಮಾಡಿ. ಸೊ ಈ ವಿಚಾರದಲ್ಲಿ ಒಂದು ಮಾತನ್ನ ನಾನು ತುಂಬಾ ಆಳವಾದವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ನಿರ್ಧಾರಗಳು ಜೀವನವನ್ನ ರೂಪಿಸುತ್ತವೆ. ನಿಮ್ಮ ನಿರ್ಧಾರಗಳು ನಿಮ್ಮ ಮೌಲ್ಯಗಳ ಮೇಲೆ ಆಧಾರವಾಗಿರುತ್ತವೆ. ನಿಮ್ಮ ನಿರ್ಧಾರಗಳು ನಿಮ್ಮ ಜೀವನವನ್ನು ರೂಪಿಸುತ್ತವೆ. ನಿಮ್ಮ ನಿರ್ಧಾರಗಳು ನಿಮ್ಮ ಮೌಲ್ಯಗಳ ಮೇಲೆ ಆಧಾರವಾಗಿರುತ್ತವೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ನನ್ನ ಪ್ರೀತಿಯ ಪಾಲಕ ಮತ್ತು ಪೋಷಕರೇ. ಈಗ ಏನು ಮತ್ತೆ ಹೇಗೆ ನಿರ್ಧಾರ ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದಾಗಿರುತ್ತೆ. So thank you so much. ನಮಸ್ತೆ.